ಇನ್ನು ನನ್ನ ಕೈಯಲ್ಲೇನು ಮಾಡಕ್ಕಾಗಲ್ಲ, ಕೈ ತಪ್ಪಿ ಆಗಿದೆ ಅಂತ ಅನ್ಕೊಂಡಾಗಲೇ ಬಿಟ್ಟಂತಹ ಒಂದು ಹೊಸ ಅಸ್ತ್ರ ಆಗಿತ್ತು ನೋಟಾವನ್ನ ಪ್ರಚಾರ ಪಡಿಸುವ NOTA ಅಭಿಯಾನ ಕೈಗೊಂಡವರ ಮೇಲೆ ಪ್ರಕರಣ ದಾಖಲಾಗುತ್ತೆ ಎನ್ನುವಂತಹ ಶುದ್ಧ ಸುಳ್ಳನ್ನ ಹಬ್ಬಿಸಲಾಗ್ತಾ ಇದೆ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಜನತಾ ಏಜೆಂಟ್ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ಹೊಸ ಮಾಹಿತಿಯನ್ನ ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇವತ್ತೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ನ್ಯೂಸ್ ಕಂಟೆಂಟ್ ಹರಿದಾಡ್ತಾ ಇದೆ. ಒಂದು ಪತ್ರಿಕಾಗೋಷ್ಠಿಯಂತೆ ಒಬ್ರು ಹೇಳ್ತಾರೆ, ನೋಟಾಗೆ ಕರೆ ನೀಡಿದ್ರೆ ಪ್ರಕರಣ ದಾಖಲಾಗುತ್ತೆ ಎನ್ನುವಂತಹ ಒಂದು ಹಸಿ ಸುಳ್ಳನ್ನ ಬಿತ್ತರಿಸ್ತಾ ಇದ್ದಾರೆ. ಈ ಒಂದು ವಿಚಾರದ ಕುರಿತಾಗಿ ಗಿರೀಶ್ ಮಟ್ಟಣ್ಣನವರು ವಿಶ್ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಾಹಿತಿಯನ್ನ ನೀಡಿದ್ದಾರೆ. ಸೊ ಅದರಿಂದಾಗಿ ಯಾರಿಗೆ ಯಾವಾಗ ಇಶ್ಯೂ ಆಗುತ್ತೆ, ನೋಟಾಕ್ಕೆ ಯಾರು ಬೆಂಬಲಿಸಬಾರದು, ಯಾರು ಪ್ರಚಾರ ಮಾಡಬಾರದು ಅನ್ನುವಂಥ ಒಂದು ವಿಚಾರದಾಗಿ ಸಮಗ್ರ ಮಾಹಿತಿಯನ್ನ ಇಲ್ಲಿ ಹಾಕ್ತಾ ಹೋಗ್ತೀನಿ. ಮೊದಲು ಆ ಒಂದು ವಾರ್ತೆಯ ತುಣುಕನ್ನ ಕೇಳೋಣ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಲವೊಂದು ವ್ಯಕ್ತಿಗಳು ಮತ್ತು ಸಂಘಟನೆಗಳು ಲೋಕಸಭಾ ಚುನಾವಣೆಯಲ್ಲಿ ನೋಟಕ್ಕೆ ಮತದಾನ ಮಾಡುವಂತೆ ಅಭಿಯಾನ ಮೂಲಕ ಪ್ರೇರೇಪಣೆ ನೀಡುತ್ತಿರುವುದು ಸಾಮಾಜಿಕ ಜಾಲತಾಣಗಳಲ್ಲಿ ಕಂಡುಬರುತ್ತಿದೆ. NOTA ಎಂಬ ಹೊಸ ಅಭಿಯಾನದ ಮೂಲಕ ಮತದಾರರ ಮತದಾನದ ಹಕ್ಕನ್ನು ಕಸಿದುಕೊಂಡು ದಾರಿ ತಪ್ಪಿಸುವ ಷಡ್ಯಂತ್ರ ನಡೆಯುತ್ತಿದೆ. ಇದೊಂದು ದುರುದ್ದೇಶದಿಂದ ಕೂಡಿರುವುದಾಗಿರುತ್ತದೆ. NOTA ಅಂದರೆ ಅಂತಿಮವಾಗಿ ಕಣದಲ್ಲಿರುವ ಯಾವುದೇ ಅಭ್ಯರ್ಥಿಗಳಿಗೆ ಮತವನ್ನು ನೀಡಲು ಮತದಾರನಿಗೆ ಇಚ್ಛೆ ಇಲ್ಲದಿದ್ದಲ್ಲಿ ಆ ಮತದಾರ NOTA ಎನ್ನುವ ಅವಕಾಶವನ್ನು ಬಳಸಿಕೊಳ್ಳಬಹುದಾಗಿದೆ. ಇದಕ್ಕಾಗಿಯೇ NOTA ಅವಕಾಶವನ್ನು ಎಲ್ಲ ಅಭ್ಯರ್ಥಿಗಳ ನಂತರದ ಸ್ಥಾನದಲ್ಲಿ ಇರಿಸಲಾಗಿದೆ. ಹಾಗಾಗಿ ಯಾರೂ ಕೂಡ ನೋಟವನ್ನು ಬಳಸುವಂತೆ ಹೇಳಿಕೆ, ಪ್ರಚೋದನೆ, ಒತ್ತಡ, ಒತ್ತಾಯ ಮಾಡುವಂತಿಲ್ಲ. ಯಾವುದೇ.
ಸ್ನೇಹಿತರೆ, ಈ ಒಂದು ವಿಚಾರವಾಗಿ ನಮ್ಮ ಸೋಷಿಯಲ್ ಮೀಡಿಯಾ ಸ್ನೇಹಿತರಿಂದ ಕಲೆ ಹಾಕಲ್ಪಟ್ಟ ಒಂದು ವಿಚಾರದಂತೆ ನಾವು ಗಿರೀಶ್ ಮಟ್ಟಣ್ಣನವರನ್ನ ಭೇಟಿಯಾಗಿ ಒಂದು ವಿಚಾರವಾಗಿ ಮಾಹಿತಿಯನ್ನ ಕಲೆ ಹಾಕಿದ್ವಿ. ಸೊ ಆ ಒಂದು ವಿಚಾರವಾಗಿ ಗಿರೀಶ್ ಮಟ್ಟಣ್ಣನವರು ಈ ಒಂದು ವಿಚಾರವಾಗಿ ಮಾಹಿತಿಯನ್ನ ಹೇಳಿದ್ರು. ಆದ್ರೆ ಇದು ಯಾರ ಕುರಿತಾಗಿ, ಈ ಒಂದು ಎಲೆಕ್ಷನ್ ಸಂದರ್ಭದಲ್ಲಿ ಯಾವ ರೀತಿಯಲ್ಲೆಲ್ಲ ನೋಟವನ್ನ ಪ್ರಚಾರ ಮಾಡಬಾರ್ದು, ಯಾರು ಪ್ರಚಾರ ಮಾಡಬಾರ್ದು ಅನ್ನೋ ಒಂದು ವಿಚಾರವನ್ನ ಅವ್ರು ಹೇಳ್ತಾರೆ. ಅಂದ್ರೆ ಓರ್ವ ಅಭ್ಯರ್ಥಿಯಾಗಿದ್ದವ ನೋಟವನ್ನ ಪ್ರಚಾರ ಮಾಡಬಾರ್ದು ಅಥವಾ ಆ ಒಂದು ಅಭಿಯಾನವನ್ನ ಕೈಗೊಳ್ದ ಕೈಗೊಳ್ಳಬಾರ್ದು. ಇದು ಚುನಾವಣಾ ಆಯೋಗದ ಖಡಕ್ ನೀತಿ ನಿಯಮ. ಸೊ ಆದ್ರೆ ಇದು ಯಾರಿಗೆ ಇದು ಬಾಧಕವಲ್ಲ ಎನ್ನುವಂತ ವಿಚಾರವನ್ನ ನೀವು ಗಿರೀಶ್ ಮಟ್ಟಣ್ಣನವರ ಮಾತಿಂದಲೇ ತಿಳ್ಕೊಳ್ಳಿ. ಒಂದು ಆಡಿಯೋ ಇದೆ, ಪ್ಲೇ ಮಾಡ್ತೀನಿ ನೋಡಿ, ಕೊನೆಯವರೆಗೂ ನೋಡಿ. ಈ ಒಂದು ವಿಚಾರವನ್ನ ಎಲ್ರಿಗೂ ತಲುಪಿಸುವಂತ ಒಂದು ವ್ಯವಸ್ಥೆ ಮಾಡಿ. ಯಾಕಂದ್ರೆ ತಪ್ಪು ಕಲ್ಪನೆ ಎಲ್ಲೆಡೆ ಹರಿದಾಡ್ತಾ ಇದೆ. ಸೊ ಅದರಿಂದಾಗಿ ಎಲ್ರೂ ಇದೊಂದು ವಿಚಾರವನ್ನ ಮುಖ್ಯವಾಗಿ ತಿಳಿದುಕೊಳ್ಳುವುದು ಅತ್ಯಗತ್ಯ. ಸೊ ಇದರಿಂದಾಗಿ ಸೌಜನ್ಯ ಹೋರಾಟಗಾರರಲ್ಲಿ NOTA ಅಭಿಯಾನವನ್ನ ಶೇರ್ ಮಾಡಬಹುದು ಎನ್ನುವ ತರ ವಿಚಾರವಾಗಿ ತಳಮಳ ಇದೆ. ಸೊ ಎಲ್ಲದಕ್ಕೂ ಪರಿಹಾರ ಸಿಗುತ್ತೆ. ಕೊನೆ ತನಕ ನೋಡಿ, ಈ ಒಂದು ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಮಾತ್ರವಲ್ಲ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವೀಕ್ಷಿಸಿ ಸ್ನೇಹಿತರೆ.
NOTA ಅಭಿಯಾನ ಕುರಿತು ಕೆಲವೊಬ್ಬರು ತಪ್ಪು ತಪ್ಪಾಗಿ ಪೋಸ್ಟ್ ಹಾಕ್ತಾ ಇದ್ದಾರೆ. D C Udupi D C ಅವರು ಏನು ಹೇಳಿದ್ದಾರೆ ಅದನ್ನು ಕೂಡ ನಾವೀಗ ರಿಪೋರ್ಟ್ ತಗೋತಾ ಇದ್ದೀವಿ. ನಾನು ಕೆಲ ನನಗೆ ಆತ್ಮೀಯರಾದಂಥ ಕೆಲವು ಹಿರಿಯ ಅಧಿಕಾರಿಗಳಿಗೂ ಕೂಡ ನಾನು ಮಾತಾಡಿದ್ದೇನೆ. ಸಂಪೂರ್ಣ ಮಾಹಿತಿ ಸರಿಯಾಗಿ ಇಲ್ಲ, ಆದರೆ ಒಂದು ಅಂದರೆ ಅಧಿಕಾರಿಗಳ ಮಟ್ಟದಲ್ಲಿ ಈಗ ಅವರು ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಆದರೆ ಒಂದು ಭಾಳ ಸ್ಪಷ್ಟವಾಗಿದೆ, NOTA ಅಭಿಯಾನದ ಬಗ್ಗೆ ಚೀಫ್ ಇಲೆಕ್ಷನ್ ಕಮಿಷನ್ ಭಾಳ ಸ್ಪಷ್ಟವಾಗಿ ಹೇಳಿದೆ. ಏನು ಅಂತ ಹೇಳಿದರೆ, NOTA ಅಭಿಯಾನವನ್ನು ಅಭ್ಯರ್ಥಿಗಳು ಮಾಡುವಂತಿಲ್ಲ, ಅದು ತಪ್ಪಾಗುತ್ತೆ. It is very clear, ಅಭ್ಯರ್ಥಿಗಳು ಮಾಡುವಂತಿಲ್ಲ. ಆ ನಂತರ ಚುನಾವಣೆ ಪ್ರಚಾರ ಮುಗಿದ ಮೇಲೆ NOTA ಅಭಿಯಾನವನ್ನು ಅಭ್ಯರ್ಥಿಗಳಾದವರು ಅಥವಾ ರಾಷ್ಟ್ರೀಯ ಪಕ್ಷದವರು ಮಾಡುವಂತಿಲ್ಲ ಅಂತ ಹೇಳಿದೆ. ಅದನ್ನು ಇವರು ಈ ರೀತಿ ತಿರುಚಿ ಪೋಸ್ಟ್ಗಳನ್ನು ಹಾಕ್ತಾ ಇದ್ದಾರೆ. ಇಲ್ಲಿ NOTA ಅಭಿಯಾನವನ್ನು ಮಾಡ್ತಾ ಇರೋರು ಯಾರೂ ಕೂಡ ಅಭ್ಯರ್ಥಿಗಳಲ್ಲ. ಅದೇ ಇಲೆಕ್ಷನ್ ಕಮಿಷನ್ ಹೇಳಿದೆ, third person can make NOTA awareness campaign ಅಂತ ಸ್ಪಷ್ಟವಾಗಿ ಹೇಳಿದೆ ಮಹಾರಾಷ್ಟ್ರದ ಪ್ರಕರಣದಲ್ಲಿ. ಆ ಕಾಪಿ ನನ್ನ ಹತ್ರ, ಅದಕ್ಕೆ ಸಂಬಂಧಪಟ್ಟಂಥ ಲಿಟ್ರೇಚರ್ ನನ್ನ ಹತ್ರ ಇದೆ. ಅದನ್ನೆಲ್ಲ ನೋಡಿ ಸ್ಟಡಿ ಮಾಡೇ ನಾವು ಈ ತೀರ್ಮಾನವನ್ನು ತೆಗೆದುಕೊಂಡಿದ್ದು. ಇದನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಮೂರನೇ ವ್ಯಕ್ತಿಗಳು ಮೂರನೇ ವ್ಯಕ್ತಿಗಳು ಅಂತ ಹೇಳಿದರೆ ಯಾರು ಅಭ್ಯರ್ಥಿಗಳು ಅಲ್ಲ ಮತ್ತು ಯಾರು ಬೇರೆ ಬೇರೆ ಸಂಘಟನೆಯವರಿದ್ದಾರೆ, ರಾಜಕೀಯೇತರ ಸಂಘಟನೆಯವರಿದ್ದಾರೆ, ಅವರು NOTA ಅವೇರ್ನೆಸ್ ಮಾಡಬಹುದು ಅಂತ ಇಲೆಕ್ಷನ್ ಕಮಿಷನ್ ಬಹಳ ಸ್ಪಷ್ಟವಾಗಿ ತಿಳಿಸಿದೆ. ದಯವಿಟ್ಟು ಇದನ್ನು ಉಡುಪಿಯ ಡಿ ಸಿ ಅವರು ಕೂಡ ಓದಬೇಕಾಗುತ್ತೆ. NOTA ಅಭಿಯಾನವನ್ನು ಕೈಗೆತ್ತಿಕೊಳ್ಬೇಕು ಅಂಥೇಳಿ ಸುಪ್ರೀಂ ಕೋರ್ಟು ಮಾನ್ಯ ಇದಕ್ಕೂ ಕೂಡ ಹೇಳಿದೆ, ಯಾವುದು ಇಲೆಕ್ಷನ್ ಕಮಿಷನ್ಗೆ, ಚುನಾವಣಾ ಆಯೋಗಕ್ಕೂ ಕೂಡ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಚುನಾವಣಾ ಆಯೋಗಕ್ಕೂ ಕೂಡ ಕಾಲಕಾಲಕ್ಕೆ NOTA ಅಭಿಯಾನವನ್ನು ಮಾಡಬೇಕು ಅಂತ ತಿಳಿಸಿದೆ. ಗೋವಾದ ಮುಖ್ಯ ಚುನಾವಣೆ ಅಧಿಕಾರಿ ಟ್ವೀಟ್ ಮಾಡಿ ಹೇಳಿದ್ದಾರೆ, ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ NOTA ಅಭಿಯಾನವನ್ನು ಮಾಡಬೇಕು ಅಂತ ಹೇಳಿ ಗೋವಾದ ರಾಜ್ಯದ ಮುಖ್ಯ ಚುನಾವಣಾ ಅಧಿಕಾರಿಗಳು ಹೇಳಿದ್ದಾರೆ. ಕೆಲವೊಬ್ಬರು ಅಧಿಕಾರಿಗಳಿಗೆ ಸೂಕ್ತವಾದ ಮಾಹಿತಿಯೆಲ್ಲ ಅವರು ಹೇಳಿರೋದು ಅಭ್ಯರ್ಥಿಗಳು ಮಾಡಬಾರದು ಅಂಥೇಳಿ. ಇಲ್ಲಿ NOTA ಅಭಿಯಾನವನ್ನು ಮಾಡ್ತಾ ಇರೋರು ಯಾರು ಕೂಡ ಅಭ್ಯರ್ಥಿ ಅಲ್ಲ. ಶಿವಸೇನೆ ಕೊಟ್ಟಂತಹ ಬೈ ಎಲೆಕ್ಷನ್ನಲ್ಲಿ ಶಿವಸೇನೆ ಎಮ್ ಎಲ್ ಎ ಚುನಾವಣೆ ನಡೀತು ಮಹಾರಾಷ್ಟ್ರದ ಅಂ ಅಂಧೇರಿಗೆ. ಆ ರಮೇಶ್ ಲಾಟ್ಗೆ ಅನ್ನೋರು ತೀರ್ಕೊಂಡಿದ್ರು ಶಾಸಕರು. ಅವರು ಶೀ ತೀರ್ಕೊಂಡ ನಂತರ ಅವರ ಮಿಸಸ್ ಕಂಟೆಸ್ಟ್ ಮಾಡಿದ್ರು. ಆವಾಗ ಆ ಪ್ರಚಾರದ ಅವಧಿ ಮುಗಿದ ಮೇಲೆ ನೊ ಇನ್ನೊಬ್ಬ ಅಭ್ಯರ್ಥಿ, ಬಿ ಜೆ ಪಿ ಅಭ್ಯರ್ಥಿ ನೋಟಾಕ್ಕೆ ಹಾಕಿ ನಾನು ವಾಪಸ್ ತಗೋತೀನಿ ಅಂತ ಹೇಳಿದ್ದವನು. ಅದರ ವಿರುದ್ಧ ಶಿವಸೇನೆ ಅವರು, ಉದ್ಧವ್ ಠಾಕ್ರೆ ಅವರ ಬಣದ ಬಣದವರು ಚೀಫ್ ಇಲೆಕ್ಷನ್ ಕಮಿಷನ್ಗೆ ಕಂಪ್ಲೇಂಟ್ ಕೊಟ್ಟಾಗ ಅವರು ಈ ಅಭಿಪ್ರಾಯನ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾರು ಆ ಅಭ್ಯರ್ಥಿಗಳು ನೋಟಾಗೆ ಹಾಕಿ ಅಂತ ಹೇಳುವಂತಿಲ್ಲ. ಆದರೆ ಮೂರನೇ ವ್ಯಕ್ತಿಗಳು ಅಂದರೆ ಅಭ್ಯರ್ಥಿಗಳಲ್ಲದವರು NOTA ಅಭಿಯಾನವನ್ನು ಮಾಡಬಹುದು. ಮೂರನೇ ವ್ಯಕ್ತಿ, ಅದು ವ್ಯಕ್ತಿ ಇರ್ಬೋದು ಅಥವಾ ರಾಜಕೀಯೇತರ ಸಂಘಟನೆ ಇರ್ಬೋದು, ಖಂಡಿತ ಅವರು ಮಾಡಬಹುದು ಅಂತ ಸ್ಪಷ್ಟವಾಗಿ ಹೇಳಿದೆ. ಇದನ್ನು ಅಧಿಕಾರಿಗಳು ಗಮನದಲ್ಲಿಟ್ಕೋಬೇಕು. ಎಲ್ಲ ಅಧಿಕಾರಿಗಳು ಕೂಡ ಇದನ್ನು ಗಮನದಲ್ಲಿಟ್ಕೋಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ವಿನಾಕಾರಣ ನೀವು ನೋಟಾಕ್ಕೆ ಅಡ್ಡಿಪಡಿಸಿದರೆ ನಿಮ್ಮ ಮೇಲೆ ನಾವು ಕೋರ್ಟಿಗೂ ಕೂಡ ಹೋಗ್ತಾ ಇದ್ದೇವೆ. ಕಾನೂನು ಕ್ರಮ ನಿಮ್ಮ ಮೇಲೆ ಜರುಗಿಸ್ತೇವೆ ನಾವು. ನ್ಯಾಯಾಲಯಕ್ಕೆ ನಾವು ಹೋಗ್ತಾ ಇದ್ದೀವಿ. ಇದನ್ನು ಗೊತ್ತಿರಲಿ. ನೀವು ರೈಟಿಂಗ್ನಲ್ಲಿ ಕೊಡಿ, NOTA ಅಭಿಯಾನ ನೀವು ಮಾಡುವಂಗಿಲ್ಲ ಅಂತ ಹೇಳಿದರೆ ಕೊಡಿ ನಮಗೆ ರೈಟಿಂಗಿಗೆ. ನಾವು ಸುಪ್ರೀಂ ಕೋರ್ಟಿಗೂ ಕೂಡ ಹೋಗೋದಕ್ಕೆ ತಯಾರಿದ್ದೀವಿ ನಾವು. ಸುಖ ಸುಮ್ಮನೆ ಇಲ್ಲಿ ಯಾರ್ದೋ ಮಾತು ಕೇಳಿಕೊಂಡು ನೋಟಾ ಮಾಡಬೇಡಿ ಅಂತ. No, it is a Supreme Court direction ಇದೆ ರೀ ಅದು. It is a Supreme Court direction. NOTA ಇಲ್ಲ ಅಂತ ಹೇಳಿದರೆ NOTA ಗುಂಡಿ ಯಾಕೆ ಇಡ್ತಾ ಇದ್ರು? ಆಯ್ತಪ್ಪ, ಈಗ ಬೇರೆಯವರಿಗೆ ಅದು ಅದು ಗೊತ್ತಾಗೋದು ಹೇಗೆ? NOTA ಅಂದರೆ ಏನಂತ ಜನಗಳಿಗೆ ಗೊತ್ತಿಲ್ಲ. ನಾವು NOTA ಜಾಗೃತಿ ಮಾಡ್ತಾ ಇದ್ದೀವಿ. ನಾವು NOTA ಜನಜಾಗೃತಿ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. NOTA ಜನಜಾಗೃತಿ ಅಭಿಯಾನ ಮಾಡೋದಕ್ಕೆ ಯಾವ ಅಡ್ಡಿನೂ ಕೂಡ ಇಲ್ಲ. ಹಂಗಿತ್ತಂತ ಹೇಳಿದರೆ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ನೋಟಿಸ್ ಕೊಡಲಿ, ಅದಕ್ಕೆ ನಾವು ಉತ್ತರ ಕೊಡ್ತೀವಿ. NOTA ಅಭಿಯಾನ ಖಂಡಿತ ಜಾರಿಯಲ್ಲಿರುತ್ತೆ. ಇದು NOTA, ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, NOTA ಅಭಿಯಾನ ಯಾವುದೇ ಪಕ್ಷದ ವಿರುದ್ಧ ಅಲ್ಲ. ಆ ನಂತರ ಬಲವಂತವಾಗಿ ಇಲ್ಲಿ ಯಾರು ಕೂಡ ಹೇಳ್ತಾ ಇಲ್ಲ. ಇದನ್ನು ಗಮನಿಸಬೇಕು ಅಧಿಕಾರಿಗಳು. ಇದನ್ನೇ ಒಂದು ಇಟ್ಕೊಂಡು ಏನೇನೋ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ. ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ತೀವಿ. NOTA ಅಭಿಯಾನ ಅತ್ಯಂತ ಬಲಿಷ್ಠವಾಗಿ ಪ್ರಾರಂಭ ಆಗಿದೆ. ಇದು ಜನರೇ ಹೆಚ್ಚು ಹೆಚ್ಚಾಗಿ ಮಾಡ್ತಾ ಇದ್ದಾರೆ ಇದನ್ನ. ಪ್ರತಿಯೊಬ್ಬ ಜನರು ಕೂಡ ಜಾಗೃತಗೊಂಡು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಜನರೇ NOTA ಬಗ್ಗೆ ಜಾಗೃತಿಯನ್ನು ಮಾಡ್ತಾ ಇದ್ದಾರೆ. ಒಂದು ವೇಳೆ ನೋಟಾನೇ ಮಾಡಬಾರ್ದು ಅಂತ ಹೇಳಿದರೆ ಅದನ್ನು ಇ ವಿ ಎಮ್ನಲ್ಲಿ ಯಾಕೆ ಸೇರ್ಪಡೆ ಮಾಡ್ತಾ ಇದ್ರು? ಒಂದು ಕಾಮನ್ ಸೆನ್ಸ್ ಅಲ್ವಾ ಇದು? NOTA ಮಾಡಬಾರ್ದು ಅಂತ, ನೋಟಾಕ್ಕೆ ಹಾಕಬಾರ್ದು ಅಂತ ಹೇಳಿದರೆ NOTA ಗುಂಡಿಯನ್ನು ಇ ವಿ ಎಮ್ ಮಷೀನಲ್ಲಿ ಯಾಕೆ ಸೇರಿಸ್ತಾ ಇದ್ರು? ಈ ಸುಪ್ರೀಂ ಕೋರ್ಟಿನ ಡೈರೆಕ್ಷನ್ನೇ ಇದೆ. ಯಾಕೆ ಈ ರೀತಿ ನೋಟಾನ ನೀವು ಹಾಕಬಾರ್ದು ಅಂದರೆ ಅದೊಂದು ಸಂವಿಧಾನ ವಿರೋಧಿ ಕ್ರಮ ಆಗುತ್ತೆ. It is against Indian constitution. ಆ ಥರ ಯಾವುದೇ ಅಧಿಕಾರಿಗಳು ಹೇಳಿದರೆ ರೈಟಿಂಗ್ನಲ್ಲಿ ಕೊಡಿ, ನೋಟಿಸ್ ಕೊಡಿ. ನಾವು ಕಾನೂನಿನಲ್ಲಿ, ಕಾನೂನಿನ ಸುಪರ್ದಿಯಲ್ಲಿ ಏನು ಹೋರಾಟ ಮಾಡಬೇಕು ಖಂಡಿತ ಮಾಡ್ತೇವೆ. ಇದು ನನ್ನ ಪ್ರತಿಕ್ರಿಯೆ. ನಮಸ್ಕಾರ.